ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಈ ಬೆಳಗಿನ ಜಾವ ನಿನ್ನ ಹೃದಯವನ್ನು ಸ್ಪರ್ಶಿಸುವಂತಹ ಜಾವ. ಈ ಸುಂದರವಾದ ಈ ಬೆಳಗಿನ ಜಾವ ನಿನ್ನನ್ನು ನೀನು ಮಾರ್ಪಡಿಸಿಕೊಳ್ಳಲು ಶ್ರಮಿಸುವಂತಹ ಜಾವ. ಈ ಬೆಳಗಿನ ಸುಂದರವಾದಂತಹ ಜಾವ ನೀನು ನಿನ್ನನ್ನ ನಿನ್ನ ದೇವರಿಗೆ ಸಮರ್ಪಿಸುವಂತಹ ಜಾವ. ನಿನ್ನೊಳಗೆ ಅಡಕವಾಗಿರುವಂತಹ ಸಕಲವನ್ನ ದೇವರಿಗೆ ಸಮರ್ಪಿಸುವಂತಹ ಜಾವ. ಓ ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಜೀವಿತದಲ್ಲಿ ನಾವು ಚಿಂತಿಸುವುದಾದರೆ ಅನೇಕ ವಿಷಯಗಳಲ್ಲಿ ನಾವು ದೇವರನ್ನ ಕಂಡುಕೊಳ್ಳಬಹುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ನಿಂದೆಗಳಿದೆ, ಅವಮಾನವಿದೆ, ವೈರಿ ನಿನಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಾ ಇದ್ದಾನೆ. ನಿನಗೆ ನಿನ್ನ ಕಣ್ಣು ಮುಂದೆಯೇ ಪ್ರತಿದಿನ ವೈರಿಯು ಸಂಚು ಮಾಡುವುದನ್ನು ನೀನು ನೋಡುತ್ತಾ ಇದ್ದೀಯ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಶತ್ರುವೆಂಬ ಸೈತಾನನು, ಶೋಧಕನೆಂಬ ಸೈತಾನನು, ಮರಣಕ್ಕೆ ಕರೆದುಕೊಂಡು ಹೋಗುವಂತಹ ಸೈತಾನನು, ಪಾಪದ ಬಲಿಯನ್ನು ಬೀಸುವಂತಹ ಸೈತಾನನು ಮೊಟ್ಟ ಮೊದಲನೆಯದಾಗಿ ನಮ್ಮಲ್ಲಿ ನಿಂದೆ, ಅಪಮಾನ ಇವೆಲ್ಲವನ್ನ ತುಂಬಿಸುತ್ತಾನೆ ಹಾಗೂ ನಮ್ಮ ಮುಂದೆ ಅವನು ಪ್ರಕಟಿಸುತ್ತಾನೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ, ಪ್ರಾರ್ಥಿಸುವ ಮಕ್ಕಳಾಗಿದ್ದೇವೆ, ವಿಶ್ವಾಸಿಗಳಾಗಿದ್ದೇವೆ. ಆದರೆ ಎಷ್ಟರ ಮಟ್ಟಿಗೆ ನಾನು ನಿಜವಾದ ವಿಶ್ವಾಸಿಯಾಗಿ ಜೀವಿಸುತ್ತಾ ಇದ್ದೇನೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ನೀನು ಅಯ್ಯೋ ನನ್ನನ್ನು ಅವರು ನಿಂದಿಸಿಬಿಟ್ರು, ನನ್ನ ಬಗ್ಗೆ ಮಾತನಾಡಿಬಿಟ್ಟರು, ನನ್ನನ್ನು ತೆಗಳಿದರು, ನನ್ನನ್ನು ದೂಷಿಸಿದರು, ನನ್ನನ್ನು ತಿರಸ್ಕಾರ ಮಾಡಿದರು ಎಂಬುದಾಗಿ ಮಾತ್ರವೇ ನೀನು ಗೊಣಗುತ್ತಾ ಗೊಣಗುತ್ತಾ ಪ್ರಾರ್ಥಿಸುತ್ತಾ ಅಥವಾ ನಿನ್ನ ಬಂಧು ಮಿತ್ರರೊಡನೆ ನೀನು ಹೇಳಿಕೊಳ್ಳುತ್ತಾ ಇರಬಹುದು. ಆದರೆ ನೀನು ಎಷ್ಟು ಜನರನ್ನ ನಿಂದಿಸಿರಬಹುದು, ನೀನು ಎಷ್ಟು ಜನರನ್ನು ಅವಮಾನಪಡಿಸಿರಬಹುದು, ನೀನು ಎಷ್ಟು ಜನರನ್ನ ತಲೆಬಗ್ಗಿಸುವಂತೆ ಮಾಡಿರಬಹುದು, ನೀನು ಎಷ್ಟು ಜನರನ್ನ ತುಳಿದಿರಬಹುದು. ಯೋಚಿಸು, ಚಿಂತಿಸು, ಚಿಂತಿಸು. ಸಿರಾಕನು ಹೇಳುತ್ತಾನೆ, ನೀನು ತೋಡಿದ ಗುಂಡಿಯಲ್ಲಿ ನೀನೇ ಬೀಳುವೆ ಎಂಬುದಾಗಿ. ನೀನು ಯಾರಿಗಾಗಿ ಗುಂಡಿಯನ್ನು ತೋಡುತ್ತೀಯ ಅದೇ ಗುಂಡಿಯಲ್ಲಿ ನೀನು ಬೀಳುವೆ ಎಂಬುದಾಗಿ. ಒಬ್ಬನು ಪರಿಹಾಸ್ಯಕ್ಕೆ ಒಳಗಾಗುವಾಗ ಅವನನ್ನು ನೋಡಿ ನೀನು ಕೈ ಚಪ್ಪಾಳಿನ ತಟ್ಟಿದ್ದೆ ಆದರೆ ಬರುವ ದಿನಗಳಲ್ಲಿ ನಿನ್ನ ಮುಂದೆ ಒಂದು ಕೈ ಚಪ್ಪಾಳಿಯು ಕೇಳುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಓ ನನ್ನ ಸಹೋದರನೇ ಸಹೋದರಿಯೇ, ಕೀರ್ತನೆಗಾರನ ನುಡಿಗಳನ್ನು ಧ್ಯಾನಿಸುವಾಗ ನಮ್ಮ ಜೀವಿತದಲ್ಲಿ ಇಂತಹ ಒಂದು ಸಂದರ್ಭಗಳು ಬರುವುದುಂಟು. ಪ್ರವಾದಿಗಳ ಜೀವಿತದಲ್ಲಿ ಬಂತು, ಪ್ರೇಷಿತರ ಜೀವಿತದಲ್ಲಿ ಬಂತು, ರಕ್ತಸಾಕ್ಷಿಗಳ ಜೀವಿತದಲ್ಲಿ ಬಂತು, ತಾಯಿ ಮಾತೆಯ ಜೀವಿತದಲ್ಲಿ ಬಂತು, ಏಕೆ ಪ್ರಭು ಯೇಸುವಿನ ಜೀವಿತದಲ್ಲಿಯೂ ಸಹ ಬಂತು.
ಅದಕ್ಕಾಗಿಯೇ ದಾವೀದನು ಸಹ ತನ್ನನ್ನು ದೇವರ ಮುಂದೆ ತೆರೆದುಕೊಳ್ಳುತ್ತಾನೆ. ಏಕೆಂದರೆ ಅವನಲ್ಲಿಯೂ ಸಹ ನಿಂದೆ ನಿಂದೆಗಳು ಬಂದವು, ಅವಮಾನಗಳು ಬಂದವು ದಾವೀದನ ಮೇಲೆ. ಏಕೆಂದರೆ ಅವನು ತಪ್ಪು ಮಾಡಿದ್ದನು, ಪಾಪ ಮಾಡಿದ್ದನು. ಅರಸನಾಗಿದ್ದರೂ ಸಹ ಪಾಪಕ್ಕೆ ಅವನು ಗುಲಾಮನಾದ ಕಾರಣ ಅವನು ನಿಂದೆ ಅವಮಾನಗಳಿಗೆ ಒಳಗಾದನು. ಹಾಗೂ ಅವನನ್ನು ಅಭಿಷೇಕಿಸಿದ ಸೌಲನೇ ಅವನನ್ನು ಕೊಲ್ಲಬೇಕೆಂಬುದಾಗಿ ಶತ್ರುವಾದನು, ವೈರಿಯಾದನು. ಹೀಗಿರುವಾಗ ನಿನ್ನ ಕುಟುಂಬದಲ್ಲಿ ನಿನ್ನ ಹೆಂಡತಿ ನಿನಗೆ ವೈರಿಯಾಗುವುದಿಲ್ಲವೇ? ನಿನ್ನ ಗಂಡ ನಿನಗೆ ವೈರಿ ಆಗುವುದಿಲ್ಲ? ನಿನ್ನ ಮಕ್ಕಳು ನಿನಗೆ ವೈರಿ ಆಗುವುದಿಲ್ಲವೇ? ನಿನ್ನ ಬಂಧು ಬಳಗ ನಿನಗೆ ವೈರಿ ಆಗುವುದಿಲ್ಲವೇ? ಅಥವಾ ನಿನ್ನನ್ನು ಪ್ರೀತಿಸುವ ನಿನ್ನನ್ನು ಪ್ರೀತಿಸುವಂತಹ ವ್ಯಕ್ತಿ ನಿನಗೆ ವೈರಿಯಾಗಿ ಬದಲಾವಣೆಯಾಗಲು ಸಾಧ್ಯವಾಗುವುದಿಲ್ಲವೇ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಆ ದೇವರಲ್ಲಿ ಹೇಳು ಪ್ರಾರ್ಥನೆಯನ್ನ, ಅಂತರಾಳವನ್ನು ಅರಿತಿರುವ ನನ್ನ ದೇವರೇ, ನನ್ನ ಮೇಲೆ ಕರುಣೆ ತೋರಿರೆ. ನನ್ನ ಅಂತರಾಳವನ್ನು ಅರಿತಿರುವ ನನ್ನ ದೇವರೇ, ನನ್ನ ಮೇಲೆ ಕರುಣೆ ತೋರಿರೆ ಎಂದು ಪ್ರಾರ್ಥಿಸು ನನ್ನ ಸಹೋದರ ಸಹೋದರಿ. ನಿನ್ನ ಮುಂದೆ ಇರುವಂತಹ ಅವಮಾನವನ್ನು ತೊಲಗಿಸಲು ನಿನ್ನ ದೇವರಿಂದ ಮಾತ್ರ ಸಾಧ್ಯ. ನಿನ್ನ ಮುಂದೆ ಇರುವಂತಹ ನಿಂದನೆಗಳನ್ನು ತೆಗೆದುಹಾಕಲು ನಿನ್ನ ದೇವರಿಂದ ಮಾತ್ರವೇ ಸಾಧ್ಯ. ನಿನ್ನ ವೈರಿ ನಿನಗೆ ವಿರುದ್ಧವಾಗಿ ನಿನ್ನ ಮುಂದೆಯೇ ಇರುವುದರಿಂದ ಅದನ್ನು ದೂರ ಮಾಡುವುದಕ್ಕೆ ನಿನ್ನ ದೇವರಿಂದ ಮಾತ್ರ ಸಾಧ್ಯ. ಶತ್ರುವು ವೈರಿಯು ಒಂದು ಮಾರ್ಗದಲ್ಲಿ ಬಂದರೆ ಏಳು ಮಾರ್ಗದಲ್ಲಿ ಓಡಿ ಹೋಗುವನೆಂಬುದಾಗಿ ದೇವರು ಹೇಳುತ್ತಾರೆ. ಓ ನನ್ನ ಸಹೋದರನೇ ಸಹೋದರಿ, ನೀನು ಯಾರೇ ಆಗಿರು, ಎಲ್ಲಿಯೇ ಇರು, ಹೇಗೆ ಇರು, ನಿನ್ನಲ್ಲಿರುವ ಕೆಟ್ಟದ್ದನ್ನು ತೆಗೆದು ಪ್ರಾರ್ಥಿಸು. ಈ ಚಿಂತನೆ ನಿನ್ನ ಜೀವಿತಕ್ಕೆ ಒಂದು ಕೇಂದ್ರ ಬಿಂದುವಾಗಿದೆ. ನಿನಗಾದ ನಿಂದೆ ಅವಮಾನಗಳನ್ನು ತೆಗೆದುಹಾಕುವಂತಹ ಒಂದು ಚಿಂತನೆಯಾಗಿದೆ. ನಿನ್ನ ವೈರಿಗಳನ್ನು ನಿನ್ನಿಂದ ದೂರ ಮಾಡುವಂತಹ ಒಂದು ಚಿಂತನೆಯಾಗಿದೆ. ಕೀರ್ತನೆಗಾರ ಹೇಳುತ್ತಾನೆ, ಅರವತ್ತೊಂಬತ್ತನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಚನವನ್ನು ನೋಡುವಾಗ ಕೀರ್ತನೆಗಾರ ಹೇಳುತ್ತಾನೆ, ನನಗಾದ ನಿಂದೆ ಅವಮಾನ ಲಜ್ಜೆ ನಿನಗೆ ತಿಳಿದಿದೆಯಲ್ಲ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಲ್ಲಯ್ಯ. ದೇವರಿಗೆ ಗೊತ್ತು ನಮ್ಮ ಮುಂದೆ ಇರುವಂತಹ ನಿಂದಿಸುವಂತವರು, ಅವಮಾನಗೊಳಿಸುವವರು, ನಮ್ಮನ್ನು ತಿರಸ್ಕರಿಸುವವರೆಲ್ಲರೂ ದೇವರಿಗೆ ಗೊತ್ತು. ನಮ್ಮ ವೈರಿಗಳು ಸಹ ದೇವರಿಗೆ ಗೊತ್ತು. ಆ ವೈರಿಗಳು ನಮ್ಮನ್ನು ಯಾವ ವಿಧದಲ್ಲಿ ನಮ್ಮನ್ನು ನಾಶನಕ್ಕೆ ಒಳಪಡಿಸುತ್ತಾರೆ ಎಂಬುದು ದೇವರಿಗೆ ಗೊತ್ತು. ಇಂದು ನಾವು ಪ್ರಾರ್ಥಿಸಿದ್ದೇವೆ. ಸೇಡು ಮತ್ಸರದಲ್ಲಿರುವವರಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ಒಬ್ಬ ಸೇಡುಗಾರನು ಮನಸ್ಸಿನಲ್ಲಿ ಕೆಟ್ಟದ್ದು ಬರುವಾಗ ಅವನ ಮತ್ಸರದ ನಿಮಿತ್ತವಾಗಿ ತನ್ನ ಸೇಡನ್ನ ಅವನು ಕತ್ತಿ ಮಸಿಯುತ್ತಾನೆ. ಎಲ್ಲಿ ಅವನನ್ನು ಅವಮಾನಪಡಿಸಬೇಕು, ಹೇಗೆ ನಾಶ ಮಾಡಬೇಕು, ಹೇಗೆ ಕೆಡಿಸಬೇಕು, ಹೇಗೆ ನಿನ್ನನ್ನು ನಾಶ ಮಾಡಬೇಕೆಂಬುದಾಗಿ ಚಿಂತಿಸುತ್ತಾನೆ ಸೇಡುಗಾರ. ಏಕೆಂದರೆ ಅವನು ರಾತ್ರಿಯಲ್ಲಿ ಹಗಲಿನಲ್ಲಿ ಎಲ್ಲಾ ಸಮಯದಲ್ಲಿಯೂ ಕೇಡನ್ನು ಮಾತ್ರ ಕಲ್ಪಿಸುತ್ತಾನೆ. ಅವನಲ್ಲಿ ಪ್ರಾರ್ಥಿಸಲಾಗುವುದಿಲ್ಲ, ಅವನಲ್ಲಿ ವಿಶ್ವಾಸದಿಂದಿರಲು ಸಾಧ್ಯವಾಗುವುದಿಲ್ಲ, ಅವನಿಗೆ ಸಮಾಧಾನವಿರುವುದಿಲ್ಲ, ಸಂತೋಷವಿರುವುದಿಲ್ಲ, ಆರೋಗ್ಯವಿರುವುದಿಲ್ಲ. ಕೇವಲ ಒಣಜಂಬದಿಂದ ಅವನು ಬಾಳುತ್ತಾ ಇರುತ್ತಾನೆ.
ಅದು ನೀನಾಗಿದ್ದೀಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ಸೇಡುಗಾರನಾಗಿ ಮತ್ಸರಗಾರನಾಗಿ ಜೀವಿಸುತ್ತಾ ಇದೀಯಾ? ಚಿಂತಿಸು. ನಿನ್ನಲ್ಲಿ ಸೇಡು ಮತ್ಸರಗಳನ್ನಿಟ್ಟು ನೀನು ಪ್ರಾರ್ಥಿಸುವುದಾದರೆ ಅವೆಲ್ಲವೂ ಶಬ್ದಗಳಷ್ಟೇ ಹೊರತು ನಿನ್ನ ದೇವರಿಗೆ ಬಲಿಯರ್ಪಣೆಯಾಗಲು ಸಾಧ್ಯವೇ ಇಲ್ಲ. ನಿನ್ನ ಸೇಡಿನ ನಿಮಿತ್ತವಾಗಿ ಮತ್ಸರ, ಮತ್ಸರದ ನಿಮಿತ್ತವಾಗಿ ವೈರಾಗ್ಯ, ವೈರಾಗ್ಯದ ನಿಮಿತ್ತವಾಗಿ ಹಗೆತನ, ಹಗೆತನದ ನಿಮಿತ್ತವಾಗಿ ಕ್ರೂರತನ, ಕ್ರೂರತನದ ನಿಮಿತ್ತವಾಗಿ ದೂಷಣೆ, ದೂಷಣೆಯ ನಿಮಿತ್ತವಾಗಿ ನಿಂದನೆ, ನಿಂದನೆಯ ನಿಮಿತ್ತವಾಗಿ ವೈರತ್ವ, ಇದರ ನಿಮಿತ್ತವಾಗಿ ಕೊಲೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ಅರವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ನನಗಾದ ನಿಂದೆ ಅವಮಾನ ಲಜ್ಜೆ ನಿನಗೆ ತಿಳಿದಿದೆಯಲ್ಲ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಲಿಲ್ಲವಲ್ಲಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹತ್ತೊಂಬತ್ತು. ನನಗಾದ ನಿಂದೆ ಅವಮಾನ ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿಗಳ ವಿರೋಧ ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹತ್ತೊಂಬತ್ತು. ನನಗಾದ ನಿಂದೆ ಅವಮಾನ ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹತ್ತೊಂಬತ್ತು. ನನಗಾದ ನಿಂದೆ ಅವಮಾ ಅಪಮಾನ ಲಜ್ಜೆ ನಿನಗೆ ತಿಳಿದಿದೆಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಲಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ
ಕೀರ್ತನೆಗಳ ಅರವತ್ತೊಂಬತ್ತನೇ ವಾಕ್ಯ. ನನಗಾದ ನಿಂದೆ ಅಪಮಾನ ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ನನಗಾದ ನಿಂದೆ ಅಪಮಾನ ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿಗಳು ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ನನಗಾದ ನಿಂದೆ ಅಪಮಾನ ಲಜ್ಜೆ ನಿನಗೆ ತಿಳಿದಿದೆ ಅಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಲಿಲ್ಲವಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತು ಹತ್ತೊಂಬತ್ತನೇ ಅಧ್ಯಾಯ ವಾಕ್ಯ. ನನಗಾದ ನಿಂದೆ ಅಪಮಾನ ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ,
ಕೀರ್ತನೆ ಅರವತ್ತೊಂಬತ್ತು ಹತ್ತೊಂಬತ್ತನೇ ವಾಕ್ಯ. ನನಗಾದ ನಿಂದೆ, ಅವಮಾನ, ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಅಪ್ಪ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ವಚನಗಳನ್ನು ಧ್ಯಾನಿಸಿ ಚಿಂತಿಸುವ ಕೃಪೆಯನ್ನು ಕೊಟ್ಟಿದ್ದೀರಿ ರಾಜ. ನಿಮ್ಮ ಮಕ್ಕಳಾಗಿರುವ ವಿಶ್ವದ ಸರ್ವ ಜನತೆಯನ್ನು ಆಶೀರ್ವದಿಸಿರಿ. ನಿಮ್ಮ ಪರಿಶುದ್ಧಾತ್ಮರನ್ನು ಕಳುಹಿಸಿ ಅಭಿಷೇಕಿಸಿರಿ. ಸೇಡು ಮತ್ಸರದಲ್ಲಿ ಜೀವಿಸುತ್ತಿರುವಂತಹ, ನಿಂದೆ ಅವಮಾನಗಳಿಂದ ಜೀವಿಸುತ್ತಿರುವಂತಹ, ಶತ್ರುಗಳಿಂದ ಸ್ವಾಮಿ ನಾಶನಕ್ಕೂ ನೋವಿಗೂ ಒಳಗಾಗುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ನಿಮ್ಮ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ. ಈಗ ಸ್ವಾಮಿ, ಪ್ರಾರ್ಥನೆಯಲ್ಲಿ ಒಂದು ಹಾಗೆ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿ, ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರು ಭುಜಿಸುವ ಆಹಾರ, ಕುಡಿಯುವ ನೀರು, ಸೇವಿಸುವ ಗಾಳಿ, ತೆಗೆದುಕೊಳ್ಳುವ ಎಲ್ಲವನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಮನೆ ಉದ್ಧಾರವಾಗಲಿ, ಇವರ ಜೀವೋದ್ಧಾರ ಹೊಂದಲಿ ಸ್ವಾಮಿ. ನಿಮ್ಮ ಪರಿಶುದ್ಧಾತ್ಮರ ಕೃಪೆಯಿಂದ ಇವರನ್ನು ಅಭಿಷೇಕಿಸಿರಿ ಸ್ವಾಮಿ. ಸ್ವಾಮಿ, ಇವರ ಜೀವನದಲ್ಲಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ. ಪ್ರತಿದಿನ ಇವರು ಮಾಡುವ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡಿರಿ ಸ್ವಾಮಿ. ವಿಶ್ವಾಸಿಗಳಾಗಿರುವ ಈ ಮಕ್ಕಳು ಹೃದಯ ತೆರೆದು ನಿನ್ನ ಮುಂದೆ ಪ್ರಾರ್ಥಿಸುವರಾಗಿದ್ದಾರೆ ರಾಜ. Swargiya Yathreಯ ಮೂಲಕವಾಗಿ ನಿನ್ನನ್ನು ದಿನಂಪ್ರತಿ ಸ್ವಾಮಿ ತಾಸುಗಳಾಗಿ ಧ್ಯಾನಿಸುವಂತಹ ಈ ಮಕ್ಕಳನ್ನು ಅಭಿಷೇಕಿಸಿ ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೆನ್. ಆಮೆನ್.